ಹೆಚ್ಡಿಕೋಟೆ ಮತ್ತು ಸರಗೂರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿ ಬಳಗದ ವತಿಯಿಂದ ಡೆವಿಲ್ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಚಿತ್ರ ಯಶಸ್ವಿಯಾಗಲಿ ಎಂದು ಜೈಕಾರ ಕೂಗಿ ಪಟ್ಟಣದ ಪ್ರಮುಖ ರಸ್ತೆಗಳು ಹಾಗೂ ಹ್ಯಾಂಡ್ ಪೋಸ್ಟ್ನಲ್ಲಿ ಆಟೋ ಮತ್ತು ಬೈಕ್ ರ್ಯಾಲಿ ಮಾಡಿ ಡೆವಿಲ್ ಚಿತ್ರ ಯಶಸ್ವಿಯಾಗಲಿ ಎಂದು ಘೋಷಣೆ ಕೂಗಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಅಭಿಮಾನಿಗಳು, ದರ್ಶನ್ ತೂಗುದೀಪ್ ರವರ ಅಭಿನಯದ ಕಾಟೇರ ಚಿತ್ರದ ಬಳಿಕ 2 ವರ್ಷದ ನಂತರ ಡಿಸೆಂಬರ್ 11ಕ್ಕೆ ತೆರೆ ಕಾಣುತ್ತಿರುವ ಚಿತ್ರರಂಗದ ಬಹುನಿರೀಕ್ಷಿತ ಡೆವಿಲ್ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲಿನಲ್ಲಿರುವ ದರ್ಶನ್ ಡೆವಿಲ್ ಚಿತ್ರವನ್ನು ಗೆಲ್ಲಿಸಬೇಕೆಂದು ಅಭಿಮಾನಿಗಳು ಕಳೆದ ಹಲವು ದಿನಗಳಿಂದ ಅಬ್ಬರದ ಪ್ರಚಾರದಲ್ಲಿ ಕೈಗೊಂಡಿದ್ದು, ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹಾಗೂ ಪೋಸ್ಟರ್ ಬಿಡುಗಡೆ ಮಾಡಿ ತಮ್ಮ ತಮ್ಮ ವಾಹನಗಳಿಗೆ ಸ್ಟಿಕ್ಕರ್ ಹಾಕಿಸಿಕೊಂಡು ದರ್ಶನ್ ರವರ ಜೊತೆ ನಾವಿದ್ದೇವೆ ಎಂದು ಧೈರ್ಯ ತುಂಬುತ್ತಿದ್ದಾರೆ. ನೆಚ್ಚಿನ ನಾಯಕ ನಟನ ಕಷ್ಟದ ಪರಿಸ್ಥಿತಿಯಲ್ಲಿ ಅಭಿಮಾನಿಗಳಾದ ನಾವೆಲ್ಲ ಜೊತೆಗೂಡಿ ಈ ಚಿತ್ರವನ್ನು ಗೆಲ್ಲಿಸಲು ಮುಂದಾಗಬೇಕು ಹಾಗೂ ಆದಷ್ಟು ಬೇಗ ಅವರು ಎಲ್ಲಾ ಕಷ್ಟಗಳಿಂದ ಮುಕ್ತರಾಗಿ ಬರುತ್ತಾರೆ ಎಂಬ ವಿಶ್ವಾಸ ನಮಗಿದೆ. ಹೀಗಾಗಿ ಹೆಚ್ಡಿಕೋಟೆ ಮತ್ತು ಸರಗೂರು ಹ್ಯಾಂಡ್ ಪೋಸ್ಟ್ನ ಅಭಿಮಾನಿಗಳು ಡೆವಿಲ್ ಚಿತ್ರದ ಪ್ರಚಾರದಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದರ್ಶನ್ ತೂಗುದೀಪ್ ಅಭಿಮಾನಿ ಬಳಗದ ಅಧ್ಯಕ್ಷ ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಕರ್ನಾಟಕ ಜನತೆಗೆ, ಡಿ ಬಾಸ್ ಸೆಲೆಬ್ರಿಟೀಸ್ಗಳಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ನಮ್ಮ D boss challenging star Darshan ಅಣ್ಣಂದು ಕಾಟೇರ release ಆಗಿ ಇಲ್ಲಿಗೆ 2 ವರ್ಷಗಳಾಯಿತು. 2 ವರ್ಷದಿಂದ ಯಾವುದೇ ರೀತಿಯ ಚಲನಚಿತ್ರ ಬಿಡುಗಡೆ ಆಗಿಲ್ಲ ನಮ್ಮ ಡಿ ಬಾಸ್ದು. ಅದಕ್ಕೋಸ್ಕರ ಇವಾಗ 2 ವರ್ಷದ ನಂತರ ಬಿಡುಗಡೆ ಆಗ್ತಿರೋ ನಮ್ಮ ಡೆವಿಲ್ ಚಿತ್ರಕ್ಕೆ ನಮ್ಮ HD ಕೋಟೆ ಮತ್ತು ಸರಗೂರು ಭಾಗದ ಎಲ್ಲ ಸೆಲೆಬ್ರಿಟೀಸ್ಗಳು, ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಣ್ಣನ ಅಭಿಮಾನಿಗಳು ಎಲ್ಲ ಸೇರಿ ಇದನ್ನು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ನಾವು ಸಜ್ಜು ಮಾಡಿಕೊಂಡು ಪ್ರತಿಯೊಬ್ಬರು ಪ್ರತಿಯೊಂದು ಆಟೋಗಳು, ಪ್ರತಿಯೊಂದು ಅಭಿಮಾನಿಗಳನ್ನು ಕರೆಸಿ ಎಲ್ಲರಿಗೂ ಪೋಸ್ಟರ್ ಹಂಚಣೆ ಮಾಡಿ, ಪೋಸ್ಟರ್ನ ಹಂಚಿಕೆ ಮಾಡಿ ಮತ್ತು ಎಲ್ಲ ಥಿಯೇಟ್ರ್ಗಳ ಹತ್ರ ಕಟೌಟು ಎಲ್ಲ ನಿಲ್ಲಿಸಿ ನಮ್ಮ ಬಾಸ್ನ ದೋಷಮುಕ್ತರಾಗಿ ಬಂದು ಹೊರಗಡೆ ಬರಲಿ ಅಂತ ಕೇಳ್ಕೊತ ತಾಯಿ ಚಾಮುಂಡೇಶ್ವರಿ ಮತ್ತು ನಮ್ಮ ತಾಯಿ ಕೋಟೆ ತಾಯಿ ಚಿಕ್ಕದೇವಮ್ಮನ ಹತ್ರ ಬೇಡ್ಕೊಂಡು ಪ್ರತಿಯೊಬ್ಬರೂ ಇದನ್ನು ಆಚರಣೆ ಮಾಡೋಕ್ಕೆ ರೆಡಿಯಾಗಿದ್ದೀವಿ.
ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ ಹೇಳ್ತಾ, ಇದೇ ಡಿಸೆಂಬರ್ 11ರಂದು ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಿರೋದ್ರಿಂದ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಆ ಡೆವಿಲ್ ಫಿಲಮನ್ನು ಪ್ರೋತ್ಸಾಹ ಮಾಡಬೇಕು. ಆಮೇಲೆ ಎಲ್ಲ ರಾಜ್ಯಾದ್ಯಂತ ಡೆವಿಲ್ ಫಿಲಮನ್ನು ಸಂಭ್ರಮಾಚರಣೆ ಮಾಡಬೇಕು. ಆಮೇಲೆ ನಾವು HD ಕೋಟೆ ಮತ್ತು ಸರಗೂರು ತಾಲೂಕಲ್ಲಿ ಅದ್ದೂರಿಯಾಗಿ ಸಂಭ್ರಮಾಚರಣೆ ಮಾಡಿ ಫ್ಲೆಕ್ಸ್ಗಳು, ಥಿಯೇಟ್ರ್ಗಳು, ಆಮೇಲೆ ಅನುದಾನಗಳು ಎಲ್ಲ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟು ಈಗೇನು ಡಿ ಬಾಸ್ ಅವರು ಈಗೇನು ಜೈಲಲ್ಲಿ ಇದ್ದಾರೆ, ಅವರು ದೋಷಮುಕ್ತರಾಗಿ ಬರಲಿ, ಯಾವುದೇ ತನಿಖೆ ನಡೀಲಿ. ಆದರೂ ನಾವು ಡಿ ಬಾಸ್ ಅಭಿಮಾನಿಗಳು ದರ್ಶನ್ ಅವರ ಪರ ಇದ್ದೇವೆ ಅಂತ ನಾವು ಧ್ವನಿ ಎತ್ತಬೇಕು. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಇದನ್ನು ಮುಕ್ತರಾಗಿ ಬರಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಮುಂದಿನ ದಿನಗಳಲ್ಲಿ ಅವರು ಮುಕ್ತರಾಗಿ ಬರಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡೋಣ.